Hi everyone, welcome back to Kruthi's YouTube channel. And ಇವತ್ತೊಂದು 8 o'clock ಅಷ್ಟರಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಅಣ್ಣನ ಪಾಪುದು ನಾಮಕರಣ ಇತ್ತು, ಸೊ ರೆಡಿ ಆಗ್ತಿದೆ. ಹಂಗೆ ರೆಡಿ ಆಗ್ತಾ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಬಂದಿದ್ದೀನಿ. ರೆಡಿ ಆಗಿಬಿಟ್ಟು ಹೋಗ್ತಾ ತಿನ್ಕೊಂಡು ಹೋಗಬೇಕು. ಒಂದು ಸಿಂಪಲ್ ಸ್ಯಾರಿ ವೇರ್ ಮಾಡ್ತಿದ್ದೀನಿ, ಮೈಸೂರು ಸಿಲ್ಕ್ ಸ್ಯಾರಿ. ಆ್ಯಂಡ್ ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನು. ಆ್ಯಂಡ್ ತುಂಬ ಸಾಫ್ಟಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಬ್ಲೌಸ್ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ, ಫುಲ್ ಸ್ಲೀವು. ಆ್ಯಂಡ್ ಇವತ್ತು ಸಿಂಪಲ್ ಸ್ಯಾರಿ ವೇರ್ ಮಾಡ್ತಿದ್ದೀನಿ ಸಾಕು ಅಂತ, ಇನ್ನೂ ಗ್ರ್ಯಾಂಡಾಗಿಲ್ಲ. ಆ್ಯಂಡ್ ಇದೊಂದು simple jewellery with pink bangles ಜೊತೆ. ಆ್ಯಂಡ್ ಇವತ್ತಿನ ವ್ಲಾಗನ್ನು ಕೂಡ ಕಂಟಿನ್ಯೂ ಮಾಡ್ತೀನಿ, ಕೀಪ್ ವಾಚಿಂಗ್. ನನ್ನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. And let's start the video.
ಎಲ್ಲಾದರೂ ಹೋಗಬೇಕಾದ್ರೆ ಏನಾದರೂ ಫಂಕ್ಷನ್ಸ್ ಇದ್ದರೆ ನಾನು ಬೇಗನೆ ತಲೆಗೆ ಸ್ನಾನ ಮಾಡ್ಕೊಂಬಿಡ್ತೀನಿ. Because ಕೂದಲು ಕೂಡ ಚೆನ್ನಾಗಿ ಆರ್ಕೊಳ್ಳುತ್ತೆ. ನನಗೆ ಯಾವುದೇ ಥರ ಡ್ರೈಯರ್ ಯೂಸ್ ಮಾಡೋದಕ್ಕೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ಸ್ವಲ್ಪ ಬೇಗ ಮಾಡಿಕೊಂಡ್ರೆ ಅದಾಗ ಅದೇ ಡ್ರೈ ಆಗುತ್ತೆ. ಸೊ ಡ್ರೈಯರ್ ಇದ್ದರೂ ಕೂಡ ಯೂಸ್ ಮಾಡಲ್ಲ, ನನಗೆ ಯೂಸ್ ಮಾಡಬೇಕಂತ ಅನಿಸಲ್ಲ. Because ಇವಾಗಲೇ ಹೇರ್ ಫಾಲ್ ತುಂಬ ಆಗ್ತಾಯಿದೆ, ಇನ್ನು ಡ್ರೈಯರ್ ಯೂಸ್ ಮಾಡಿದ್ರೆ ಇನ್ನೂ ಎಲ್ಲಿ ಜಾಸ್ತಿ ಆಗುತ್ತೋ ಅನ್ನೋ ಭಯ. ಯಾವುದೇ ಥರ ಡ್ರೈಯರ್ಸ್ ಅಥವಾ ಸ್ಟ್ರೈಟ್ನರ್ಸ್ ಯೂಸ್ ಮಾಡಲ್ಲ. ಬೇಗ ಫ್ರೆಶ್ ಅಪ್ ಆದರೆ ಅದಾಗದೇ ಡ್ರೈ ಆಗಿಬಿಡುತ್ತೆ. ಸಿಂಪಲ್ ನಾಮಕರಣ ಆಗಿರೋದ್ರಿಂದ ಸ್ಯಾರಿ ಮೇಡ್ ಮಾಡ್ತಿದ್ದೀನಿ, ಅದಕ್ಕೆ ಮೇಕಪ್ ಕೂಡ ಮಾಡ್ಕೋಬೇಕು. ಸೊ ಫಸ್ಟ್ ಫೇಸ್ ಕೇರ್ ಮಾಡ್ಕೊಳ್ತೀನಿ. ನನ್ನ ಫೇವ್ರೆಟ್ ಪಾರ್ಟ್ ಅಂದರೆ ಫೇಸ್ ಕೇರಲ್ಲಿ ಕ್ಲೆನ್ಸರ್.
ಕ್ವಿಕ್ಕಾಗಿ ರೆಡಿ ಆಗಬೇಕು. ನಮ್ಮ ಮನೆಯವರು ಯಾವುದೋ ಮೀಟಿಂಗ್ ಇದೆ 10 o'clockಗೆ, ಅವ್ರು ನನ್ನನ್ನು ಡ್ರಾಪ್ ಮಾಡಿ ಹೋಗಬೇಕು. ಸೊ ಸ್ವಲ್ಪ ಕ್ಲೆನ್ಸ್ ಮಾಡ್ಕೊತಾ ಇದ್ದೀನಿ.
ನನಗೆ ಫೇಸ್ಗೆ ಕ್ಲೆನ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಂತ ಅನಿಸುತ್ತೆ.
ಒಂದು 16 ಮಿನಿಟ್ಸ್ ಕ್ಲೀನಾಗಿ ಕ್ಲೆನ್ಸ್
ಒಂದು ಒಳ್ಳೆ ಫ್ರೆಶ್ ಫೀಲಿಂಗ್ ಇರುತ್ತೆ. ಒಂದು ಒಳ್ಳೆ ಕ್ಲೆನ್ಸರಿಂದ ಕ್ಲೆನ್ಸ್ ಮಾಡ್ಕೊತೀನಿ. ಒಂದು 16 ಸೆಕೆಂಡ್ಸ್ ಕ್ಲೀನಾಗಿ ಕ್ಲೆನ್ಸ್ ಮಾಡಿಕೊಂಡ್ರೆ ಕ್ಲೀನಾಗಿ ಅದು ಫೇಸ್ಗೆ ಅಬ್ಸಾರ್ಬ್ ಆಗಿಬಿಡುತ್ತೆ. ಮತ್ತು ಒಂದು ಮೈಕ್ರೋವೇವ್ ಟವಲ್ ತೊಗೊಂಡು ಡ್ಯಾಪ್ ಮಾಡಿಕೊಂಡ್ರೆ ಸಾಕು. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. And second one
toner. Face wash ಅಥವಾ ಕ್ಲೆನ್ಸ್ ಮುಗ್ದಿದ್ದಾದಮೇಲೆ ನಾವು ಮೇಯ್ನಾಗಿ ಬಳಸಬೇಕಾದಂಥ ಪ್ರಾಡಕ್ಟ್ ಬಂದು ಟೋನರ್. ಟೋನರ್ನ ಬಳಸೋದ್ರಿಂದ ಫೇಸಲ್ಲಿರುವಂತಹ ಡರ್ಟ್, ಪಿಗ್ಮೆಂಟೇಷನ್ಸ್ ಅಥವಾ ಪೋರ್ಸ್ ಇಲ್ಲ ನಮಗೆ ಮೇಕಪ್ ಪ್ರೊಟೆಕ್ಷನ್ ಅಂತಲೇ ಹೇಳ್ಬೋದು ಈ ಟೋನರ್ನ. ನಾನು ಟೋನರ್ನ ಸ್ಪ್ರೇ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡ್ತೀನಿ. ಅಟ್ಲೀಸ್ಟ್ 1 ಮಿನಿಟ್ ಆದರೂ ಬಿಡ್ತೀನಿ. ಕ್ಲೀನಾಗಿ ಅಬ್ಸಾರ್ಬ್ ಆದಮೇಲೆ ಒಂದ್ಸರಿ ಕ್ಲೀನಾಗಿ ರಬ್ ಮಾಡಿ.
ಸ್ಪ್ರೇ ಮಾಡಿಕೊಂಡು ಅಟ್ಲೀಸ್ಟ್ 1 ಮಿನಿಟ್ ಆದರೂ ಅದು ಅಬ್ಸಾರ್ಬ್ ಆಗೋಕ್ಕೆ ಬಿಡ್ತೀನಿ.
ಮತ್ತು ನಾನು ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ತೀನಿ. ಅದು ಸ್ವಲ್ಪ ಅಬ್ಸರ್ವ್ ಆದಮೇಲೆ ನಾನು ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ತೀನಿ. ಕಂಜೂಸ್ತನ ಎಲ್ಲ ಬಿಟ್ಟು ಸ್ವಲ್ಪ ಜಾಸ್ತಿನೇ ಅಪ್ಲೈ ಮಾಡ್ತೀನಿ ಸನ್ಸ್ಕ್ರೀನ್ನ. ಒಳ್ಳೆ ಸನ್ ಪ್ರೊಟೆಕ್ಷನ್ ಸಿಗತ್ತೆ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ತೊಗೊಂಡು ಫೇಸ್ಗೆ ಒಂದು ಸ್ವಲ್ಪ ಜಾಸ್ತಿ ಆದಾಗ ಹ್ಯಾಂಡ್ಸಿಗೂ ಕೂಡ ಕ್ಲೀನಾಗಿ ರೆಬ್ ಮಾಡ್ಕೊತೀನಿ. ಆ್ಯಂಡ್ ಸನ್ಸ್ಕ್ರೀನನ್ನು ಮಾತ್ರ ಮಿಸ್ ಮಾಡಲೇಬೇಡ್ರಿ, ಇದು ನನ್ನ ಸಜೆಷನ್. ನೋಡಿ,
ಸನ್ಸ್ಕ್ರೀನ್ನ ಬಳಸೋದ್ರಿಂದ ನಮ್ಮ ಸ್ಕಿನ್ಗೆ ಎಷ್ಟು ಪ್ರೊಟೆಕ್ಷನ್ ಸಿಗುತ್ತೆ ಗೊತ್ತಾ? ಸನ್ ಡ್ಯಾಮೇಜಿಂದ 70 to 80% safe ಆಗಿರುತ್ತೆ ನಮ್ಮ ಸ್ಕಿನ್.
ನಾನು ಫಂಕ್ಷನ್ಗೆ ಲೇಟಾಗಿ ಹೋದರೂ ಪರವಾಗಿಲ್ಲ, ಬಟ್ ಅವ್ರಿಗೆ ಮೀಟಿಂಗಿಗೆ ಲೇಟ್ ಆಗುತ್ತೆ. ಅವ್ರಿಗೆ ಅಲ್ಲೇ ಬನಶಂಕರಿ ಹತ್ರನೇ ಅವ್ರಿಗೂ ಮೀಟಿಂಗ್ ಇರೋದು. ಸೊ ಹಂಗಾಗಿ ನಾನು ಮಾಯ್ಶ್ಚರೈಸರ್ ಕ್ಲೀನಾಗಿ ಫಿಟ್ ಆಗೋಷ್ಟರಲ್ಲಿ ನಾನು ಓಲೆ ಇಟ್ಕೊ. ಮೇಕಪ್ ಪರ್ಫೆಕ್ಟಾಗಿ ಬರಬೇಕು ಅಂತಂದರೆ ಮೇಕಪ್ ಮಾಡ್ತಾರೆ ಅಂದರೆ primer is must and should. Primer is most important. ಒಂದು ಪ್ರಾಡಕ್ಟ್ ಹಚ್ಚಾದಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು, ಬಟ್ ನನಗೆ ವೆಯ್ಟ್ ಮಾಡೋಷ್ಟು ಟೈಮ್ ಇಲ್ಲ. ಸೊ ಹಂಗಾಗಿ ಪಟಾಪಟ್ ಅಂತ ಎಲ್ಲ ಮಾಡ್ಕೊತಾ ಇದ್ದೀನಿ.
ಪ್ರೈಮರ್ನ ಹಚ್ಚಿದಾದಮೇಲೆ ನಾನು ಫೌಂಡೇಶನ್ನ ಅಪ್ಲೈ ಮಾಡ್ತಿದ್ದೀನಿ. ಫೌಂಡೇಶನ್ನ ಒಂದು ಸ್ವಲ್ಪ ತಗೊಂಡು ಒಂದು ಸ್ವಲ್ಪ ಕೈಗೆ ಹಾಕ್ಕೊಂಡು ಫೇಸೆಲ್ಲ ಡಾಟ್ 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 ಇಟ್ಕೊಂಡ್ಬಿಡ್ತೀನಿ. ಲೈಟಾಗೇ ಯೂಸ್ ಮಾಡ್ತೀನಿ, ಜಾಸ್ತಿ ಯೂಸ್ ಮಾಡಲ್ಲ. ಆ್ಯಂಡ್ ನಾನು ಯೂಸ್ ಮಾಡೋ ಅಂಥ ಫೌಂಡೇಶನ್ ಬಂದು ತುಂಬ ಲೈಟ್ ಫೌಂಡೇಶನ್ನು, ನನ್ನ ಫೇಸ್ ಕಲರ್ಗೆ ಪರ್ಫೆಕ್ಟ್ ಮ್ಯಾಚು. ಜಾಸ್ತಿನೂ ಯೂಸ್ ಮಾಡಲ್ಲ, ಚಿಕ್ಕ ಚಿಕ್ಕ ಡಾಟ್ಸ್ ಎಲ್ಲ ಇಟ್ಕೊಂಡು ಕ್ಲೀನಾಗೆ ಸ್ಪ್ರೆಡ್ ಮಾಡ್ಕೊಂಬಿಡ್ತೀನಿ. ನೋಡಿ, ಈ ಥರ ಡಾಟ್ಸ್ ಇಟ್ಕೊಂಡು ಕ್ಲೀನಾಗೆ ಸ್ಪ್ರೆಡ್ ಮಾಡ್ಕೊಂಬಿಟ್ರೆ ಕ್ಲೀನಾಗೆ ಅಬ್ಸಾರ್ಬ್ ಆಗಿಬಿಡುತ್ತೆ. ನಾವು ಫೌಂಡೇಶನ್ ಯೂಸ್ ಮಾಡಿದ್ದೀವಿ ಅಂತಲೇ ಅನ್ಸಲ್ಲ, ಅಷ್ಟು ಲೈಟಾಗಿರುತ್ತೆ foundation. My most favourite foundation. ನಾನು ಯಾವ್ದು ಯೂಸ್ ಮಾಡೋದು ಅಂತ ಕೂಡ ನಾನು ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ. ನನ್ನ ಸ್ಕಿನ್ ಕೇರ್ ಪ್ರಾಡಕ್ಟ್ಸನ್ನು ಎಲ್ಲದನ್ನು ಕೂಡ ಶೇರ್ ಮಾಡ್ತೀನಿ, ಇಷ್ಟ ಆದರೆ ನೋಡಿ. ಫೌಂಡೇಶನ್ ಹಾಕಿದಾದಮೇಲೆ ನಾನು ಕಾಂಪ್ಯಾಕ್ಟ್ ಯೂಸ್ ಮಾಡ್ತಿದ್ದೀನಿ.
ಕೂಡ ಹೀಗೆ ಹಾಕ್ಕೊಂಡ್ಬಿಡ್ತೀನಿ.
ಆ್ಯಂಡ್ ಅದು ಕೂಡ ತುಂಬ ಲೈಟಾಗಿರುತ್ತೆ. ಏನು ಜಾಸ್ತಿ ಮೇಕಪ್ ಮಾಡಿದ್ದೀವಿ ಅನ್ನೋ ಫೀಲಿಂಗೇ ಇರಲ್ಲ. ಕ್ಲೀನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಬಿಡ್ತೀನಿ. ತುಂಬ ಚೆನ್ನಾಗಿದೆ ಈ ಕಾಂಪ್ಯಾಕ್ಟು ಕೂಡ. ನಾನು ಯಾವುದಾದ್ರು ಒಂದು ಪ್ರಾಡಕ್ಟ್ ಯೂಸ್ ಮಾಡ್ತಿದ್ದೀನಿ ಅಂತ ಅಂದರೆ ಒಂದು ಸರಿ ತಗೊಂಡು ಒಂದು 2-3 ಟೈಮ್ಸ್ ಯೂಸ್ ಮಾಡ್ತೀನಿ. ಚೆನ್ನಾಗಿದ್ರೇ ನಾನು ಅದನ್ನು ಕಂಟಿನ್ಯೂ ಮಾಡ್ತೀನಿ, ಅಥವಾ ಚೆನ್ನಾಗಿಲ್ಲ ಅಂದರೆ ಅದನ್ನು ಯೂಸ್ ಮಾಡೋದೇ ಇಲ್ಲ. ಆ್ಯಂಡ್ ತಗೊಳ್ಳೋದಕ್ಕೆ ಮುಂಚೆನೂ ಅಷ್ಟೇ ತುಂಬ ಕಡೆ ನೋಡ್ತೀನಿ, ರಿವ್ಯೂ ಚೆನ್ನಾಗಿದೆಯಾ ಅಂತ. ಒಂದು ಆ್ಯಪಲ್ಲದೆ 2-3 ಆ್ಯಪಲ್ಲಿ ಚೆಕ್ ಮಾಡಿ ರಿವ್ಯೂ ಎಲ್ಲ ಹೆಂಗಿದೆ ಅಂತ. ಆ್ಯಂಡ್ ಕೆಲವೊಬ್ಬ ಒಂದೊಂದು ಸರಿ ಯೂಟ್ಯೂಬಲ್ಲಿ ಎಲ್ಲ ಸರ್ಚ್ ಮಾಡಿ ಕೂಡ ನಾನು ತಗೊಳ್ತೀನಿ, ಯಾವುದು ಚೆನ್ನಾಗಿದೆ ಏನು ಅಂತ. ಆ್ಯಂಡ್ ಕಾಂಪ್ಯಾಕ್ಟನ್ನೆಲ್ಲ ಕ್ಲೀನಾಗಿ ಹಾಕ್ಕೊಂಡು ಮತ್ತೆ ನಾನು ಐಲೈನರ್, ಲಿಪ್ಸ್ಟಿಕ್ಕನ್ನೆಲ್ಲ ಹಾಕ್ಕೊಳ್ತೀನಿ. ಆ್ಯಂಡ್ ಎಲ್ಲನೂ ಲೈಟಾಗೆ ಮಾಡ್ಕೊಳ್ತಿದ್ದೀನಿ.
ಆ್ಯಂಡ್ ಐಬ್ರೋ ನಾನೇ ಮಾಡ್ಕೊಂಡಿರೋದು, ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದೀನ ಆ್ಯಂಡ್ ಯಾವ ಥರ ಮಾಡ್ಕೊಂಡಿರೋದು ಅಂತ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನೋಡಿಸ್ತೀನಿ, ಕಮಿಂಗ್ ವ್ಲಾಗ್ಸಲ್ಲಿ ಹಾಕ್ತೀನಿ.
ಪ್ರತಿ ಸಲ ನನಗೆ ಪಾರ್ಲರ್ಗೆ ಹೋಗೋದಕ್ಕೆ ಮನಸ್ಸೇ ಆಗಲ್ಲ. ಸೊ ಹಂಗಾಗಿ ಐಬ್ರೋ ನಾನು ಮನೇಲೇ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ಪರ್ಫೆಕ್ಟಾಗಿಲ್ಲ ಐಬ್ರೋಸು, ಬಟ್ ಅದನ್ನೇ ಒಂದು ಸ್ವಲ್ಪ ಪೆನ್ಸಿಲ್ ಯೂಸ್ ಮಾಡಿ ಮ್ಯಾನೇಜ್ ಮಾಡ್ತೀನಿ. ಆ್ಯಂಡ್ ನಾನು ಯೂಸ್ ಮಾಡೋಂಥ ಐಬ್ರೋ ಪೆನ್ಸಿಲು ಅಷ್ಟೇ ತುಂಬಾ ಲೈಟಾಗಿ ಅಂತ ಅನಿಸುತ್ತೆ. ನಾವು ಡಾರ್ಕಾಗಿ ಗೊತ್ತಾಗಲ್ಲ ನಮಗೆ, ನಮ್ಮ ಐಬ್ರೋ ಯಾವ ಥರ ಇದೆ ಅದೇ ಥರ ಶೇಡ್ ಆಗುತ್ತೆ.
ನನ್ನ ಐಬ್ರೋ ಅಷ್ಟು ಪರ್ಫೆಕ್ಟಾಗಿಲ್ಲ, ಒಂದು ಓಕೆ ಇರೋದನ್ನೇ ಮ್ಯಾನೇಜ್ ಮಾಡಬೇಕು.
Light colour nude colour lipstick ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಡಾರ್ಕ್ ಕಲರ್ ಲಿಪ್ ಲೈನರ್ನ ಯೂಸ್ ಮಾಡಿ ನಾನು ಲಿಪ್ಸ್ಟಿಕ್ಕನ್ನು ಅಪ್ಲೈ ಮಾಡ್ತಿದ್ದೀನಿ.
ನ್ಯೂಡ್ ಕಲರ್ ಹಾಕ್ಕೊಳ್ತಾ ಇದ್ದೀನಿ ಲಿಪ್ಸ್ಟಿಕ್.
ಯಾಕೋ ಗೊತ್ತಿಲ್ಲ, ಈ ನಡುವೆ ನನಗೆ ಡಾರ್ಕ್ ಕಲರ್ ಲಿಪ್ಸ್ಟಿಕ್ಸೇ ಇಷ್ಟ ಆಗಲ್ಲ. ನ್ಯೂಡ್ ಕಲರಲ್ಲೇ ಒಂದು ಸ್ವಲ್ಪ ಡಾರ್ಕನ್ನು ಹುಡ್ಕೊಳ್ತೀನಿ, ತುಂಬ ಚೆನ್ನಾಗಿರತ್ತೆ. ಆ್ಯಂಡ್ ನೋಡಿ ಈ ಶೇಡ್ ಏನು ಸಖತ್ತಾಗಿದೆ ಅಂತ ಒಂದ್ಸರಿ ನೋಡಿ ಇಷ್ಟ ಆಗ್ಬೋದು.
ನನ್ನ ಲಿಪ್ಸ್ಟಿಕ್ ಶೇಡ್ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ.
ನನಗೆ ಲಿಪ್ಸ್ಟಿಕ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ತುಂಬ ತುಂಬ ಇಷ್ಟ. ಅದಕ್ಕೆ ಒಂಥರ ಲಿಪ್ಸ್ಟಿಕ್ ಹಾಕ್ಕೊಂಡ್ರೆ ನನಗೊಂಥರ ಎಕ್ಸ್ಟ್ರಾ ಗ್ಲೋ ಬಂದ್ಬಿಡುತ್ತೆ ಫೇಸಲ್ಲಿ. ಆ್ಯಂಡ್ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದಾದಮೇಲೆ ನಾನು ಐಲೈನರ್ ಹಾಕ್ಕೊಳ್ತಿದ್ದೀನಿ. ಐಲೈನರ್ ಕೂಡ ಲೈಟಾಗೆ ಅಂತ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಲೈನ್ ಹಾಕ್ಕೊಳ್ತೀನಿ ಅಷ್ಟೇ.
Proof eyeliner.
Water ಪ್ರೂಫ್ದು ಸ್ಪ್ರೆಡ್ ಆಗಲ್ಲ, ನನಗೆ ಅದೇ ಖುಷಿ. ಮತ್ತು ವಾಶ್ ಮಾಡೋವಾಗೂ ಜಾಸ್ತಿ ಸ್ಪ್ರೆಡ್ ಆಗಲ್ಲ, ತುಂಬಾ ಚೆನ್ನಾಗಿರತ್ತೆ ಐಲೈನರ್. ಮತ್ತು ನಮ್ಮ ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು, ತುಂಬಾ ಕಮ್ಮಿ. ನಾನು ಯಾವುದು ಅಂತ ಕೂಡ ನಾನು ನೆಕ್ಸ್ಟ್ ವ್ಲಾಗ್ಸಲ್ಲಿ ಎಲ್ಲದರದ್ದು ಡೀಟೇಲ್ಸ್ ಕೊಡ್ತೀನಿ.
I don't know ಎಷ್ಟು ಪರ್ಫೆಕ್ಟಾಗಿ ಬಂದಿದೆ.
ಮೇಲೆ ನಾನು ಐಲೈನರ್ ಹಾಕ್ಬಿಟ್ಟು ಕೆಳಗಡೆನೂ ಅಷ್ಟೇ ನಾನು ಅದೇ ಐಲೈನರಲ್ಲೇ ಹಾಕ್ಕೊಳ್ತೀನಿ. ನನಗೆ ಕಾಜಲ್ ಹಾಕ್ಕೊಳಕ್ಕೆ ಇಷ್ಟ ಆಗಲ್ಲ, ಸ್ಪ್ರೆಡ್ ಆಗತ್ತೆ ಅಂತ.
ಚೆನ್ನಾಗಿದೆ.
ಯಾವುದೇ ಕಾಜಲ್ ಯೂಸ್ ಮಾಡಿದ್ರು ಸ್ವಲ್ಪನಾದರೂ ಸ್ಪ್ರೆಡ್ ಆಗತ್ತೆ. ಸೊ ಐಲೈನರಿಂದನೇ ನಾನು ಕಾಟ್ಕೆ ಥರ ಹಾಕ್ಕೊಂಬಿಡ್ತೀನಿ.
ಸ್ಯಾರಿ ವೇರ್ ಮಾಡಿ ಸಿಗ್ತೀನಿ.
ಟಾನ್ ಟಡಾನ್. ಆ್ಯಂಡ್ ಸಿಂಪಲಾಗಿ ಸ್ಯಾರಿ ಕೂಡ ಕ್ವಿಕ್ಕಾಗೆ ವೇರ್ ಮಾಡ್ಕೊಂಬಂದ್ಬಿಟ್ಟೆ. ಆ್ಯಂಡ್ ನನಗೆ ಸ್ಯಾರಿ ವೇರ್ ಮಾಡೋದು ಅಂದರೆ ತುಂಬ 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 ಇಷ್ಟ. ಯಾವ ಲೆವೆಲ್ಗೆ ಅಂದರೆ ನೆಕ್ಸ್ಟ್ ಲೆವೆಲ್ಗೆ ಇಷ್ಟ. ಬಟ್ ನನಗೆ ಇಷ್ಟ ಆಗಬೇಕು ಸ್ಯಾರಿ, ಇಷ್ಟ ಆಗಿಲ್ಲ ಅಂದರೆ ಉಟ್ಟಲ್ಲ. ನನಗೆ ಸ್ಯಾರಿ ಇಷ್ಟ ಆಯಿತು ಅಂತಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ಉಟ್ಕೊಳ್ತೀನಿ ಸೀರೆ. ನನ್ನ ಫೇವ್ರೆಟ್ ಸ್ಯಾರಿ ಉಡೋದು. ಆ್ಯಂಡ್ ಸ್ಯಾರಿ ಕೂಡ ಅಷ್ಟೇ ಬೇಗ ಉಟ್ಕೊಂಡ್ಬಿಡ್ತೀನಿ. ನನಗೆ ಮದುವೆಗೆ ಮುಂಚೆಯಿಂದನೂ ಸೀರೆ ಉಟ್ಕೊಳಕ್ಕೆ ಬರುತ್ತೆ, ಅದೊಂದು ಖುಷಿ ನನಗೆ. ನಮ್ಮ ಮನೆಯವ್ರು ನೋಡೋಕೆ ಬಂದಾಗೆ ನಾನೇ ಉಟ್ಕೊಂಡು ರೆಡಿ ಆಗಿದ್ದೆ. ಯಾವತ್ತೂ ಯಾರ ಹೆಲ್ಪು ತೊಗೊಂಡಿಲ್ಲ ನಾನು ಸ್ಯಾರಿ ಉಟ್ಕೊಳ್ಳೋಕ್ಕೆ. ನನಗದೊಂದು ಪ್ರೌಡ್ ಫೀಲಿಂಗ್ ಅಂತ ಅನಿಸುತ್ತೆ. ಮತ್ತು ಸ್ಯಾರಿ ಉಡೋದು ನನಗೆ ಕಷ್ಟ ಅಂತಲೇ ಅನಿಸಿಲ್ಲ. ಇಷ್ಟಪಟ್ಟು ಪರ್ಫೆಕ್ಟಾಗಿ ಉಟ್ಕೊಳ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಒಂದು ಮಟ್ಟಿಗೆ ಚೆನ್ನಾಗೇ ಉಟ್ಕೊಳ್ತೀನಿ. ಆ್ಯಂಡ್ ಯಾವ ಥರ ಬೇಕೋ ಆ ಥರ ಫ್ರಿಲ್ಸ್ ಇಟ್ಕೊಂಡು ನನಗೆ ಇಷ್ಟ ಆಗೋ ಥರ ಉಟ್ಕೊಳ್ತೀನಿ. ಆ್ಯಂಡ್ ಅವಾಗ ನನ್ನ ಮದುವೆಗೆ ಮುಂಚೆಯಿಂದ ನಮ್ಮ ಮನೆಯವ್ರು ನನ್ನ ನೋಡೋಕೆ ಬಂದಾಗ ಸ್ಯಾರಿ ಉಟ್ಕೊಂಡು ನಾನು ರೆಡಿ ಆಗಿದ್ದೆ. ಅವರು ನಮ್ಮಮ್ಮನ ಕೇಳಿದ್ರು ಸೀರೆ ಉಟ್ಕೊಳಕ್ಕೆ ಬರುತ್ತಾ ಅಂತ. ಅವಳೇ ಉಟ್ಕೊಳ್ತಪ್ಪ, ನೀನು ನೋಡೋಕೆ ಬಂದಾಗ ಕೂಡ ಅವಳೇ ಉಟ್ಕೊಂಡು ರೆಡಿ ಆಗಿದ್ದು ಅಂತ ಅಂದರು. ಅವಾಗ ಅವರು ಅಯ್ಯೋ ಸದ್ಯ ಬಿಡಿ ಅದಾದರೂ ಬಂದಿದೆಯಲ್ಲ ಅಂತಿದ್ರು. ಬಟ್ ಅವಾಗ ನನಗೆ ಅಡುಗೆಗಳು ಏನೂ ಬರ್ತಿರ್ಲಿಲ್ವಲ್ಲ, ಸೊ ಸೀರೆ ಉಟ್ಟೋದಾದರೂ ಬರುತ್ತಾ ಇಲ್ವಾ ಅಂತ ಅವರು ಕ್ವಶನ್ ಮಾಡಿದ್ದಿದ್ದು. ಅಡುಗೆಗಳು ನಾನು ಅವಾಗ ಬರ್ತಿರ್ಲಿಲ್ಲ ಅಂತಲ್ಲ, ನಾನೇ ಮಾಡ್ತಿರ್ಲಿಲ್ಲ ಅಷ್ಟೇ, ನನಗೆ ಕಲ್ತ್ಕೊಂಡು ಇರಲಿಲ್ಲ. ನನಗೇನೋ ಇಲ್ಲ ಬಿಡು ನಾನು ಮಾಡ್ತೀನಿ ಕಲ್ತ್ಕೊಳ್ತೀನಿ ಅನ್ನೋ ಕಾನ್ಫಿಡೆನ್ಸು ಅಥವಾ ಏನೋ ನೆಗ್ಲಿಜೆನ್ಸು. ನಾನು ಅವಾಗ ಅಡುಗೆ ಎಲ್ಲ ಜಾಸ್ತಿ ಮಾಡ್ತಿರ್ಲಿಲ್ಲ. ನಮ್ಮಮ್ಮ ಇಲ್ಲ ಅಂದರೆ ಮಾತ್ರ, ನಾನು ನಮ್ಮಪ್ಪ ಇದ್ದೀವಿ ಅಂತಂದರೆ ನಮ್ಮಪ್ಪಗೆ ಮಾತ್ರ ಚೆನ್ನಾಗಿ ಮಾಡಿಕೊಡ್ತಾಯಿದ್ದೆ. ಬೇರೆ ಟೈಮೆಲ್ಲ ನಮ್ಮಮ್ಮನ ಕೈಯಲ್ಲೇ ಮಾಡಿಕೊಂಡು ತಿನ್ಕೊಳ್ತಿದ್ದೆ, ನಾನು ಮುಂದಕ್ಕೆ ಹೋಗ್ತಿರ್ಲಿಲ್ಲ. ಬಟ್ ಇವಾಗ ನಾನು ಮಾಡಿಕೊಂಡು ನಾನು ತಿಂದ್ರೇ ನನಗೆ ಸಮಾಧಾನ. ಆ್ಯಂಡ್ ಈ ಥರ ಕಲರ್ಫುಲ್ ಬ್ಯಾಂಗಲ್ಸ್ ಕೂಡ ಹಾಕ್ಕೊಂಡಿದ್ದೆ. ಬ್ಯಾಂಗಲ್ಸ್ ಮಾತ್ರ ಸಖತ್ತಾಗಿದೆ. ಇಲ್ಲೇ ನಮ್ಮ ಮನೆ ಹತ್ರ ಒಂದು ಫ್ಯಾನ್ಸಿ ಸ್ಟೋರಲ್ಲಿ ತೊಗೊಂಡಿದ್ದೆ, ರಾಜಾ ಫ್ಯಾನ್ಸಿ ಸ್ಟೋರಲ್ಲಿ. ಬಳೆ ಥರ ಸಖತ್ ಡಿಸೈನ್ಸ್ ಇರುತ್ತೆ, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ ಬ್ಯಾಂಗಲ್ಸು. ಎರಡು ಕಲರಲ್ಲೂ ಒಂದೊಂದು ಡಜನ್ ತಂದಿದ್ದೆ, ಸ್ವಲ್ಪ ಹಾಕ್ಕೊಂಡಿದ್ದೆ ಅಷ್ಟೇ. ಆ್ಯಂಡ್ ಇನ್ನೊಂದು ಸ್ಯಾರಿಗೂ ಕೂಡ ಮ್ಯಾಚ್ ಆಗುತ್ತೆ. ಆ್ಯಂಡ್ ಕ್ವಿಕ್ಕಾಗಿ ಕೂಮ್ ಮಾಡ್ಕೊಳ್ತಿದ್ದೀನಿ. ಫುಲ್ ಡ್ರೈ ಆಗಿರಲಿಲ್ಲ ಏರ್ಸು, ಸೊ ಟೈಮ್ ಇರಲಿಲ್ಲ. ಅವರು ಮೀಟಿಂಗ್ ಹೋಗಬೇಕು, ನಾನು ಬಾ ಹಂಗೆ ಡ್ರಾಪ್ ಮಾಡಿ ಹೋಗ್ತೀನಿ, ನೀನು ಕ್ಯಾಬಲ್ಲೆಲ್ಲ ಹೋಗೋದು ಬೇಡ, ಮಗುನ ಎತ್ಕೊಂಡು ಅಂದ್ಬಿಟ್ಟು ಡ್ರಾಪ್ ಮಾಡ್ತೀನಿ ಅಂದ್ಬಿಟ್ಟು ಬೇಗ ರೆಡಿ ಆಗು, ನಾನು ಕರೆಕ್ಟ್ ಟೈಮ್ಗೂ ಅವರು 10 o'clock ಹೋಗಬೇಕಿತ್ತು. ಸೊ ಹಂಗಾಗಿ ಬೇಗ ರೆಡಿ ಆಗು, ನಿನ್ನನ್ನು ಡ್ರಾಪ್ ಮಾಡಿ ಹೋಗ್ತೀನಿ ಅಂತ ಹೇಳಿದ್ರು. ಸೊ ಕ್ವಿಕ್ಕಾಗೆ ಸಿಂಪಲಾಗೆ ಜಡೆ ಹಾಕ್ಕೊಂಬಿಟ್ಟೆ. ಆ್ಯಂಡ್ ನನಗೆ ಸ್ಯಾರಿಗಂತೂ ಫ್ರೀ ಏರ್ಸ್ ಬಿಡೋದಕ್ಕೆ ಇಷ್ಟನೇ ಆಗೋದಿಲ್ಲ, ತುಂಬ ಇರಿಟೇಷನ್ ಫೀಲ್ ಆಗ್ತಾ ಇರುತ್ತೆ. ಪಾಪುನ್ ಬೇರೆ ಎತ್ಕೊಂಡಿರ್ತೀನಿ ಆ್ಯಂಡ್ ಇವಾಗ ಸ್ವಲ್ಪ ಶಕೆನೂ ಅನ್ನೋ ಫೀಲಿಂಗ್ ಆಗ್ತಿರುತ್ತೆ. ಸೊ ಹಂಗಾಗಿ ಜಡೆ ಹಾಕ್ಕೊಂಬಿಡ್ತೀನಿ. ಎಲ್ಲ ಆ ಕಡೆ ಈ ಕಡೆ ಒಂದು ಸ್ವಲ್ಪ ರೋಲ್ ಮಾಡಿ ಒಂದೆರಡು ಕ್ಲಿಪ್ ಹಾಕ್ಬಿಟ್ಟು ಆರಾಮಾಗಿ ಜಡೆ ಹಾಕ್ಕೊಂಡ್ಬಿಡ್ತೀನಿ. ಹಿಂಸೆನೇ ಆಗಲ್ಲ, ಆರಾಮಾಗಿರುತ್ತೆ. ಆ್ಯಂಡ್ ಹೆವಿಯಾಗಿ ಸ್ಯಾರಿನೂ ಹೆವಿ ಆಗಿರಲ್ಲ, ಜಡೆನೂ ಕ್ಲೀನಾಗಿ ಇದ್ಬಿಟ್ರೆ ಎಲ್ಲೂ ಒಂದು ಏರ್ ಕೂದಲು ಕದಲಲ್ಲ ಅಂದ್ಬಿಟ್ಟು ಕ್ವಿಕ್ಕಾಗಿ ಈ ಥರ ಜಡೆ ಹಾಕ್ಕೊಂಡ್ಬಿಡ್ತಿದ್ದೀನಿ. ಒಂದು ಎರಡು hair pins, colourful hair ಪಿನ್ಸನ್ನು ಕೂಡ ಹಾಕ್ಕೊಂಡು ಜಡೆನ ಹಾಕ್ಕೊಳ್ತಿದ್ದೀನಿ. ಆ್ಯಂಡ್ ಹೂವು ಇರಲಿಲ್ಲ, ಹೂವು ಹೋಗೋಗಿ ತೊಗೊಂಡು ಹೋಗೋಣ ಅಂತ ಸುಮ್ಮನೆ ಅದೇ ಹಿಂದಿನ ದಿನ ನೋಡ್ಕೊಂಡು ಬಂದಿದ್ದೆ. ಬಟ್ ಬೇಡ, ಹೋಗೋವಾಗ ಫ್ರೆಶ್ಶಾಗಿ ತೊಗೊಂಡು ಹೋಗೋಣ, ನನಗೂ ಆಗತ್ತೆ, ಅಲ್ಲಿ ಅದಕ್ಕೆ ಕೊಡೋಕ್ಕೂ ಸರಿ ಹೋಗುತ್ತೆ ಅಂದ್ಬಿಟ್ಟು ತೊಗೊಂಡಿರಲಿಲ್ಲ. ಹೋಗೋವಾಗ ಹೂವು ಮುಟ್ಕೊಂಡು ಹೋಗೋಣ ಅಂತ ಜಡೆ ಹಾಕ್ಕೊಂಡು ಒಂದು ಸ್ವಲ್ಪ ಪರ್ಫ್ಯೂಮ್ ಹಾಕ್ಕೊಂಡು, ನನ್ನ ಪರ್ಫ್ಯೂಮ್ ಅಂದರೆ ನಂಗೆ ತುಂಬ ಇಷ್ಟ. ಬಟ್ ನಾನು ಪರ್ಫ್ಯೂಮ್ ತುಂಬ ಸ್ಮೆಲ್ ಬರೋವಂಥದ್ದು ಹಾಕ್ಕೊಳ್ಳಲ್ಲ, ಲೈಟಾಗಿ ಸ್ಮೆಲ್ ಇರೋವಂಥ ಪುಟಾಣಿ ಇದು ಅಲ್ಲಿದೆ, ಅದು ಪರ್ಫ್ಯೂಮ್ ಯೂಸ್ ಮಾಡ್ತೀನಿ. ಆ್ಯಂಡ್ ಒಂದು ಬ್ಯಾಗ್ ಇಟ್ಕೊಂಡು ಬ್ಯಾಗಲ್ಲಿಗೆಲ್ಲ ಪಾಪುಗೆ ಏನೇನು ಬೇಕು ಎಲ್ಲ ಇಟ್ಕೊಂಡು ತೊಗೊಂಡು ಹೋಗ್ತೀನಿ. ಆ್ಯಂಡ್ ನಾನು ಒಂದು ಸ್ವಲ್ಪ ದೊಡ್ಡ ಬ್ಯಾಗೇ ತೊಗೊಂಡ್ಬಿಡ್ತೀನಿ, ಎಲ್ಲ ಪಾಪು ಐಟಮು ಫಿಟ್ ಆಗಬೇಕು, ನನ್ನ ಹತ್ರ ಏನಾನ ಬೇಕು ಅಂತಂದರೂ ಇಟ್ಕೋಬೇಕು. ಒಂದು ಸ್ವಲ್ಪ ದೊಡ್ಡ ಬ್ಯಾಗೇ ಇಟ್ಕೊಂಡು ಎಲ್ಲ ಅದ್ರೊಳಗೆ ಪಾಪುಗೆ ಏನೇನು ಬೇಕು ಎಕ್ಸ್ಟ್ರಾ ಎಲ್ಲ ಒಂದೊಂದು ಎಕ್ಸ್ಟ್ರಾ ಇಟ್ಕೊಂಡು ಎತ್ಕೊಂಡು ಹೋಗ್ತೀನಿ. ಆ್ಯಂಡ್ ಆ ಬ್ಯಾಗಲ್ಲಿ ಕಂಪಲ್ಸರಿ ಪಾಪುಗೆ ಏನೇನು ಬೇಕಿರುತ್ತೆ ಅದು ಸ್ಟಾಕ್ ಇರುತ್ತೆ, ಅವಾಗ ಅವಾಗ ಇಟ್ಕೊಳ್ಳಲ್ಲ, ಆ ಬ್ಯಾಗಲ್ಲಿ ಇಟ್ಟು ಬಿಟ್ಬಿಡ್ತೀನಿ. ಹೋಗೋವಾಗ ಏನು ಎತ್ಕೊಳ್ತೀನೋ ಏನು ಮರ್ತೋಗ್ಬಿಡ್ತೀನೋ ಆಚೆ ಹೋಗ್ಬೇಕಾದ್ರೆ ಅದರಲ್ಲೇ ಇಟ್ಟು ಬಿಟ್ಬಿಟ್ಟಿದ್ರೆ ಆರಾಮಾಗಿರುತ್ತೆ, ಕ್ವಿಕ್ಕಾಗಿ ಬ್ಯಾಗ್ ಹತ್ರ ಎತ್ಕೊಂಡು ಹೋಗ್ಬೋದು. ಆ್ಯಂಡ್ ಸ್ಯಾರಿ ಕೂಡ ಲಾಸ್ಟಲ್ಲಿ ಒಂದು ಸ್ವಲ್ಪ ಕ್ಲೀನಾಗಿ ಸೆಟ್ ಮಾಡ್ಕೊಳ್ತಿದ್ದೀನಿ. ಆ್ಯಂಡ್ ಇಲ್ಲಿ ಫ್ರಿಲ್ಸ್ ಹತ್ರನೂ ಅಷ್ಟೇ ಒಂದು ಸ್ವಲ್ಪ ಫ್ರಿಲ್ಸ್ ಏನು ಕದಲದೇ ಇರೋ ಹತ್ರ ಒಂದು ಪಿನ್ ಮಾಡಿಬಿಡ್ತೀನಿ, ಅವಾಗ ಆರಾಮಾಗಿರುತ್ತೆ. ಏನಂದರೆ ಪಾಪುನ ಎತ್ಕೊಂಡಿರ್ತೀನಿ, ಅವಳು ಈ ಕಡೆ ಆ ಕಡೆ ಅಂದಾಗೆಲ್ಲ ಸರಿಯಾಗಿರಲ್ಲ. ಸೊ ಹಂಗಾಗಿ ಒಂದು ಪುಟಾಣಿ ಪಿನ್ ಮಾಡಿಬಿಟ್ಟು ಆರಾಮಾಗಿರ್ತೀನಿ ಫ್ರೀಯಾಗೆ. ಆ್ಯಂಡ್ ಇದು ನನ್ನ ಸಿಂಪಲ್ ಮೇಕಪ್.
ಕೆಲವೊಬ್ಬರಿಗೆ ಇದು ಜಾಸ್ತಿ ಆಯಿತು, ಇಷ್ಟು ಮೇಕಪ್ ಅನಿಸುತ್ತೆ, ಕೆಲವೊಬ್ಬರಿಗೆ ಸಿಂಪಲಾಗಿ ಮಾಡ್ಕೊಂಡಿದ್ದಾಳೆ ಅಂತ ಅನಿಸ್ಬೋದು, ಕೆಲವೊಬ್ಬರಿಗೆ ಇಷ್ಟ ಆಗ್ಬೋದು, ಇಷ್ಟ ಆಗದೆ ಇರ್ಬೋದು.
ಬಟ್ ನಾನು ಏನಾದರೂ ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಇಷ್ಟು ಮೇಕಪ್ ಮಾಡ್ಕೊಂಡು ಹೋಗ್ತೀನಿ.
ಇವಾಗಿಂದ ಅಲ್ಲ, ಫಸ್ಟಿಂದನೂ ಅಷ್ಟೇ. ಇನ್ನು ಅದಕ್ಕಿಂತ ಜಾಸ್ತಿ ಮೇಕಪ್ ಮಾಡ್ಕೊಳ್ಳೋದೇ ಇಲ್ಲ. ಐಲ್ಯಾಶಸ್ ಅದು ಏನು ಅದಕ್ಕಿಂತ ಜಾಸ್ತಿ ಮೇಕಪ್ ಮಾಡ್ಕೊಳ್ಳೋಕ್ಕೆ ನಾರ್ಮಲಾಗಿ ಇಷ್ಟ ಆಗಲ್ಲ. ಬಟ್ ಏನಾದ್ರು ಗ್ರ್ಯಾಂಡ್ ಫಂಕ್ಷನ್ಸ್ ಇದ್ದರೆ ಮಾಡ್ಕೊಳ್ತೀನಿ. ಅವರು ಕೂಡ ಆ ಥರ ಮಾಡ್ತಿದ್ರು, ಬೇಗ ಬೇಗ ರೆಡಿ ಆಗು ಅಂತ. ಬಟ್ ನಾನು ಕೂಡ ಆದಷ್ಟು ಬೇಗನೆ ಮಾಡ್ಕೊಳ್ತಿದ್ದೆ. ಮನೇಲೆಲ್ಲ ಕೆಲಸ ಮುಗಿಸಿ ಪಾಪುಗೆಲ್ಲ ತಿಂಡಿಗೆಲ್ಲ ರೆಡಿ ಮಾಡಿ ಕ್ವಿಕ್ಕಾಗಿ, ನನಗೆ ಒಂಥರ ಪರ್ಫೆಕ್ಟಾಗಿರಬೇಕು, ರೆಡಿ ಆದಮೇಲೆ ಪರ್ಫೆಕ್ಟಾಗಿದೆ ಅಂತ ಫೀಲ್ ಆಗಬೇಕು. ಒಂದು ಸ್ವಲ್ಪ ಹಂಗು ಹಿಂಗಿದ್ರು ನನಗೆ ಸಮಾಧಾನ ಆಗಲ್ಲ. ಸೊ ಹೆಂಗೆ ಬೇಕೋ ಹಂಗೆ ರೆಡಿಯಾಗಿ ಹೋಗ್ತಾ ಹೂವು ಕೂಡ ತೊಗೊಂಡೋದ್ವಿ. ಅಪ್ಪ, ಹೂವು ನೋಡೋಕ್ಕೇನೋ ಚೆನ್ನಾಗಿತ್ತು. ಒಂದು ಮೊಳ ಹೂವನ್ನು 3 ಮೊಳ ಥರ ಹೊಲ್ದಿದ್ದಾರೆ. ತುಂಬ ತೆಳ್ಳಗಿತ್ತು. ಬಟ್ ನನಗೆ ಮಲ್ಲಿಗೆ ಹೂವು ಅಂದರೆ ಇಷ್ಟ. ಸ್ಯಾರಿ ಕೂಡ ವೇರ್ ಮಾಡಿದ್ದೆ ಅಲ್ವಾ, ಸೊ ಹಂಗಾಗಿ ತಗೊಟ್ರು. ನಾನು ಒಂಚೂರು ಮುಟ್ಕೊಂಡು ಅದಕ್ಕೆ ಅವ್ರಿಗೂ ಕೂಡ ಸ್ವಲ್ಪ ತೊಗೊಂಡೋದೆ. ಆ್ಯಂಡ್ ಹೋಗ್ತಾ ಒಂದು ಸ್ವಲ್ಪ ಟೈಮ್ ಇತ್ತು. ಸೊ ಹಂಗಾಗಿ ಚಿಕ್ಕ ಪಾಪುಗೆ ಸರಿ ತಿನ್ನಿಸ್ಕೋಬೋದು ಅಂದ್ಬಿಟ್ಟು ಮಾಡ್ಕೊಂಡು ಎತ್ಕೊಂಡು ಕಾರಲ್ಲೇ ತಿನ್ನಿಸ್ಕೊಂಡೆ. ಅವಳು ಕೂಡ ಆರಾಮಾಗಿರ್ತಾಳೆ ಅಂತ. ಆ್ಯಂಡ್ ಪಾಪುಗೂ ಏನೂ ರೆಡಿ ಮಾಡಿರಲಿಲ್ಲ, ಸರಿ ತಿನ್ನಿಸಿ ಮಾಡೋಣ ಅಂತ ಪಾಪುಗೆ ತಿನ್ನಿಸಿ ಅವಳಿಗೆ ಬಟ್ಟೆ ಎಲ್ಲ ಹಾಕಿ ಅವಳನ್ನು ನಿದ್ದೆ ಮಾಡಿದ್ಲು ಒಂದು ಸ್ವಲ್ಪ ಹೊತ್ತು. ನಾನು ಕೂಡ ನನ್ನ ಸ್ವಲ್ಪ ವೀಡಿಯೋ ಎಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು ನಾವು ಆಲ್ಮೋಸ್ಟ್ ಎಲ್ಲ ರೀಚ್ ಆದ್ವಿ ಒಂದು 10:30ಗೆ. ನಮ್ಮನ್ನು ಡ್ರಾಪ್ ಮಾಡಿ ನಮ್ಮ ಮನೆಯವರು ಹೋದರು. ಆ್ಯಂಡ್ ಅಲ್ಲಿ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ರು ಪೂಜೆಗೆ, ನಾಮಕರಣಕ್ಕೆ. ಆ್ಯಂಡ್ ತಟ್ಲು ಕೂಡ ವುಡನ್ದು ತರಿಸಿದ್ರು, ಚೆನ್ನಾಗಿತ್ತು. ಅದಕ್ಕೂ ಎಲ್ಲ ಅಲಂಕಾರ ಮಾಡಿ ಇಟ್ಟಿದ್ದರು. ಆ್ಯಂಡ್ ಪೂಜೆಗೂ ಅಷ್ಟೇ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಕ್ಲೀನಾಗಿ ಇಟ್ಕೊಂಡಿದ್ರು. ನಾ ಸ್ಟಾರ್ಟ್ ಮಾಡಿರಲಿಲ್ಲ, ನಾವು ಹೋದ್ಮೇಲೆಲ್ಲ ಸ್ಟಾರ್ಟ್ ಮಾಡಿದ್ರು. ಮಮ್ಮಿಯೂ ಕೂಡ ಅಷ್ಟೇ ಸಣ್ಣ ಮಲ್ಲಿಗೆ ಹೊಲ್ಕೊಂಡು ಬಂದಿದ್ದರು, ತುಂಬ ಚೆನ್ನಾಗಿತ್ತು. ಒಂದು ದಿಂಡು ಥರ ಹೊಲ್ದಿದ್ರು. ಅದನ್ನು ಮತ್ತೆ ಮುಟ್ಕೊಂಡೆ, ಅದು ಇರಲಿ ಬಿಡು ಪರವಾಗಿಲ್ಲ, ಇದನ್ನು ಮುಟ್ಕೊ ಚೆನ್ನಾಗಿ ಕಾಣ್ತಿದೆ ಅಂತ.
ಹ್ಮ್.
ಆ್ಯಂಡ್ ಪುಟಾಣಿ ಕೂಡ ಎದ್ದು ಆಡ್ಕೊಂಡಿದ್ಲು. ಯಾರ ಹತ್ರನೂ ಹೋಗಲ್ಲ ಗುರು ಇವಳು, ನಾನೇ ಇರಬೇಕು, ಇಲ್ಲ ನಮ್ಮ ಅಜ್ಜಿ ನಮ್ಮ ಮನೆಯವರು. ಅಲ್ಲಂತೂ ಯಾರ ಹತ್ರ ಹೋಗಿಲ್ಲ, ಎಲ್ಲರೂ ಬಾ ಬಾ ಅಂತ ಬಲವಂತ ಮಾಡೋಕ್ಕೆ ಅವಳು ನನ್ನ ಹತ್ರ ಬಿಟ್ಟು ಹೋಗದೆ ಇರೋದಕ್ಕೆ. ಆ್ಯಂಡ್ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲಿ ನಾನು ಕೂಡ ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ಅಲ್ಲಿ ಸೆಲ್ಫಿ ಸ್ಟ್ಯಾಂಡ್ ಇಟ್ಟು ಕೆಲವೊಂದು ತಗೊಂಡೆ. ಆ್ಯಂಡ್ ಸ್ಯಾರಿ ತುಂಬ ಚೆನ್ನಾಗಿ ಕಾಣ್ತಿತ್ತು ಕಲರೆಲ್ಲ. ಆ್ಯಂಡ್ ನೋಡಿ ಎಷ್ಟು ಹೈಲೈಟ್ ಆಗಿದೆ ಅಂತ. ಆ್ಯಂಡ್ ಟಚ್ ವುಡ್, ಸ್ವಲ್ಪ ದೃಷ್ಟಿ ಆಗದೆ ಇರಲಿ ನನಗೆ. ಸುಮ್ಮನೆ ಜೋಕ್ ಮಾಡಿದೆ, ನಾನೇನು ಅಷ್ಟು ಸುಂದರಿ ಅಲ್ಲ, ಏನೋ ಸುಮಾರಾಗಿ ಆ್ಯಾವ್ರೇಜ್ ಆಗಿದ್ದೀನಿ ಅಂತ ನನ್ನ ಫೀಲಿಂಗು. ಆ್ಯಂಡ್ ಪಾಪುನೂ ಕೂಡ ಅಷ್ಟೇ ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಒಂದು ಅವಳಿಗೆ ಹೊಟ್ಟೆ ತುಂಬ ಊಟ ಆಗಿತ್ತು, ಒಂಚೂರು ಫೀಡ್ ಮಾಡಿಸಿದ್ದೆ, ಆರಾಮಾಗಿ ನಿದ್ದೆ ಮಾಡಿದ್ಲು. ಸೊ ಹಂಗಾಗಿ ಒಂಚೂರು ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡ್ಕೊಂಡಿದ್ಲು. ಆ ಕಡೆ ಹೋಗೋದು ಈ ಕಡೆ ಹೋಗೋದು, ಯಾರ ಹತ್ರ ಹೋಗಿಲ್ಲ, ಅಲ್ಲೇ ಒಂಚೂರು ಆಟ ಆಡಿಕೊಂಡು ಸ್ವಲ್ಪ ಕಿರ್ಚ್ಕೊಂಡು ಮಾಡಿಕೊಂಡು ಇದ್ಲು. ಆ್ಯಂಡ್ ಪೂಜೆಗೆಲ್ಲ ರೆಡಿ ಮಾಡ್ತಿದ್ರಲ್ಲ, ಸೊ ನಾವು ಕೂಡ ಕುತ್ಕೊಂಡು ಪೂಜೆನೆಲ್ಲ ನೋಡ್ತಿದ್ವಿ. ಆ್ಯಂಡ್ ಎಲ್ಲರೂ ಬಂದಿದ್ದರು. ಆ್ಯಂಡ್ ತುಂಬ ಸಿಂಪಲಾಗೆ ಮಾಡಿದ್ದಿದ್ದು ಮನೆ ಮಠ. ಫ್ಯಾಮಿಲಿ ಏನಿರ್ತಾರೆ ಅಷ್ಟರ ಜನಕ್ಕೆ ಮಾತ್ರ ಹೇಳಿದ್ದು. ಮನೆಯಲ್ಲೇ ಸಿಂಪಲಾಗಿ ತುಂಬ ಚೆನ್ನಾಗಿ ಮಾಡಿದರು, ಚೆನ್ನಾಗಿ ಕೂಡ ಆಯಿತು. ಆ್ಯಂಡ್ ಅಣ್ಣ ಅಂತ ಅಂದರೆ ನಮ್ಮ ದೊಡ್ಡಪ್ಪ ಅವ್ರ ಮಗನ ಮಗುದು, ಆ್ಯಂಡ್ ಗಂಡು ಮಗು. ಆ್ಯಂಡ್ ಪಾಪುನೂ ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ ನೋಡ್ತೀನಿ, ಫುಲ್ ಫೇಸ್ ಎಲ್ಲ ನೋಡ್ಸೋದೇನು ಬೇಡ, ಪಾಪ ದೃಷ್ಟಿ ಆಗತ್ತೆ. ಆ್ಯಂಡ್ ಚಿಕ್ಕ ಪಾಪುನೂ ಅಷ್ಟೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಟ ಆಡ್ಕೊಂಡು ಮಾತಾಡ್ಕೊಂಡಿದ್ಲು. ಆ್ಯಂಡ್ ನಮ್ಮ ಮಮ್ಮಿ ಪಾಪು ಏನು ಅಂತಂದರೆ ನೋಡಿ ಇವಾಗ ಆರಾಮಾಗಿ ಕೂತ್ಕೊಂಡು ಹೆಂಗಿದ್ದಾಳೆ ನೋಡ್ಕೊಂಡು ಮಾಡಿಕೊಂಡು, ಅವಳಿಗೆ ಒಂದು ಟೈಮ್ವರೆಗೂ ಅಷ್ಟೇ ಅವಳಿಗೆ ಹಶ್ವು ಆಗೋವರೆಗೂ, ನಿದ್ದೆ ಬರೋವರೆಗೂ ಆರಾಮಾಗಿರ್ತಾಳೆ. ಮತ್ತೆ ಕಿರಿಕ್ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಸ್ವಲ್ಪ ಚೆನ್ನಾಗಿದ್ಲು, ಮತ್ತೆ ಅವಳಿಗೊಂದು ಸ್ವಲ್ಪ ನಿದ್ದೆ ಬರೋ ಫೀಲಿಂಗ್ ಆಯಿತು. ಒಂದು ಸ್ವಲ್ಪ ಹೊತ್ತು ಇದ್ದು ಇದ್ದು ಮತ್ತೆ ನಾನು ಎಲ್ಲ ಎತ್ಕೊಳ್ಳೋಕೆ ಹೋಗ್ತಿದ್ರು. ನಾನು ಕುಂಕುಮ ಕೊಡೋಕ್ಕೆಲ್ಲ ಹೋದಾಗ ಅವಳು ಆವಾಗ ಕಿರಿಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನಮ್ಮ ಮಮ್ಮಿನ ಯಾರ ಕೈಗೋ ಕೊಟ್ಬಿಟ್ಟು ಹೊರ್ಟೋಗ್ಬಿಟ್ರ ಅಂತ ಸ್ಟಾರ್ಟ್ ಮಾಡಿದವಳು ನಿಲ್ಲಿಸಲೇ ಇಲ್ಲ. ಬಟ್ ದೂರದಿಂದ ಯಾರಾದರೂ ಮಾತಾಡಿದ್ರೆ ಆರಾಮಾಗೆ ಚೆನ್ನಾಗಿ ಮಾತಾಡೋಳು, ಹಾಯ್ ಮಾಡೋಳು ಎಲ್ಲ. ಆ್ಯಂಡ್ ನಮ್ಮಮ್ಮ ಹತ್ರಗೆ ಹೋಗಲ್ಲ ಮೇಯ್ನು. ನಮ್ಮಮ್ಮ ಎಷ್ಟು ಕರೆದ್ರು, ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ನಮ್ಮಮ್ಮ ಹತ್ರ ಹೋಗಲ್ಲ. ನಮ್ಮ ಅಜ್ಜಿ ಹತ್ರ ಹೋಗ್ತಾಳೆ, ಅಷ್ಟು ಬಿಟ್ಟರೆ ನಮ್ಮಮ್ಮ ಹತ್ರ ಹೋಗಲ್ಲ. ಅಲ್ಲಿರೋರೆಲ್ಲ ಕೇಳ್ತಿದ್ರು, ನಿಮ್ಮಮ್ಮನ ಕೈ ಕೊಡಿ, ನಿಮ್ಮಮ್ಮನ ಕೈ ಕೊಡಿ ಅಂತ. ನಮ್ಮಮ್ಮ ಹೇಳ್ತಿದ್ರು, ನಾನೇ ಅವರಮ್ಮ, ನನ್ನ ಹತ್ರಕ್ಕೆ ಬರೋದೇ ಇಲ್ಲ ಅವಳು ಅಂತ ಹೇಳ್ತಿದ್ರು. ಆ್ಯಂಡ್ ಯಾಕೆ ಆಂಟಿ ನಿಮ್ಮ ಹತ್ರಗೇನೆ ಬರಲ್ಲ ನಿಮ್ಮ ಮೊಮ್ಮಗಳು ಅಂತ. ಇಲ್ಲಮ್ಮ, ಅವಳು ಬೇಗ ಊರಿಗೆ ಹೋದ್ಲು, ಮೇ ಬಿ ಬಚ್ಚನಹಳ್ಳಿಯಲ್ಲೇ ಇದ್ದಿದ್ರೆ ಒಂದು 9 ತಿಂಗಳು ಇದ್ದಿದ್ರೆ ಅಭ್ಯಾಸ ಆಗ್ತಿದ್ಲು. ಬೇಗ ಊರಿಗೆ ಹೋಗಿರೋದ್ರಿಂದ ಅವಳು ನನಗೆ ಅಷ್ಟು ಅಭ್ಯಾಸ ಇಲ್ಲ, ಬರೋದೇ ಇಲ್ಲ ಅಂತಾಳೆ ನನ್ನ ಹತ್ರ. ಅವರಮ್ಮ ನನ್ನ ಕಾಣಲಿಲ್ಲ ಅಂದರೆ ಒಂದು ಸ್ವಲ್ಪ ಇರ್ತಾಳೆ ಅಷ್ಟೇ ಅಂತ ಹೇಳ್ತಿದ್ರು. ಆ್ಯಂಡ್ ಅವತ್ತು ಅಜ್ಜಿನ ಬೇರೆ ಕರ್ಕೊಂಡು ಹೋಗಿರಲಿಲ್ಲ, ಅಜ್ಜಿನ ಚಾರ್ವಿನ ಮನೆಯಲ್ಲೇ ಬಿಟ್ಟಿದ್ದೆ. ಸೊ ಹಂಗಾಗಿ ಒಬ್ಬ ಕಿರಿಕ್ ಮಾಡ್ಬಿಟ್ಲು, ನನ್ನ ಹತ್ರನೇ ಇರಬೇಕು ಅಂತಾಳೆ, ಯಾರ ಹತ್ರಗೂ ಹೋಗೋಕ್ಕಾಗ್ತಾಳೆ ಹೋಗಲ್ಲ ಅಂತಾಳೆ. ಬಟ್ ನಾನು ನೆಮ್ಮದಿಯಾಗೆ ಕುಂಕುಮ ಎಲ್ಲ ಇಟ್ಟು ಒಂದೆರಡು ಫೋಟೋಸ್ ಎಲ್ಲ ಕ್ಲಿಕ್ ಮಾಡೋಣ ಅಂತ ಅಂದ್ಕೊಂಡೆ. ವೀಡಿಯೋ ಎಲ್ಲ ಕ್ಲೀನಾಗೆ ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಳಿದ್ದಾಳಲ್ಲ ನೋಡಿ, ಕಚ್ಕೊಂಡು ಕುತ್ಕೊಂಡಿದ್ಲು, ಎಲ್ಲೂ ಹೋಗ್ತೀರಾ. ಅಲ್ಲಿ ಜಿಶಿ ಎಲ್ಲ ಇತ್ತು, ಅವರನ್ನೆಲ್ಲ ಕರಿತಾ ಇದ್ಲು ಅಷ್ಟೇ, ಅವಳು ಅವ್ರ ಹತ್ರಗೂ ಹೋಗಲಿಲ್ಲ. ಆ್ಯಂಡ್ ನಮ್ಮ ಹತ್ರ ಕೂಡ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮಾತಾಡಿಕೊಂಡು ಇದ್ವಿ. ಆ್ಯಂಡ್ ಪೂಜೆ ಕೂಡ, ನಾಮಕರಣದ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ನೋಡಿ ಒಂದೊಂದ್ಸರಿ ಎಷ್ಟು ಜೋಶಿಂದ ಎಷ್ಟು ಚೆನ್ನಾಗಿ ಆಡ್ತಾಳೆ.
ವಿಶ್ವರೂಪಾಣ್ಯ ಸಕಾಶುಷೇವ ಯೇ.
ಆ್ಯಂಡ್ ಫೈನಲಿ ಮುದ್ದು ಅಳಿಯ ಕೂಡ ಬಂದ. ಆ ರೂಮಲ್ಲಿದ್ದರು, ಮತ್ತು ಅದಕ್ಕೆ ಆಚೆ ಎತ್ಕೊಂಬಂದರು, ಎಲ್ಲ ಮಾತಾಡ್ತಿದ್ರು. ಮತ್ತು ನಾವು ಇಸ್ಕೊಂಡ್ವಿ. ಆ್ಯಂಡ್ ನಾನು ಇಸ್ಕೊಂಡು ತೊಡೆ ಮೇಲೆ ಇಟ್ಕೊಂಡಿದ್ರೆ, ಯಬ್ಬಾ ಚಿಕ್ಕ ಪಾಪು ಇದ್ದಾಳಲ್ಲ ಕಿತ್ತಕ್ಕೆ ಬಂದುಬಿಟ್ಲು, ನಂಗೆ ಎಲ್ಲಿ ಭಯ ಆಗೋಯ್ತು, ಇನ್ನೆಲ್ಪ ಮಗು ಮೇಲೆ ಎಲ್ಲಾದರೂ ಪರ್ಚ್ ಬಿಡ್ತಾಳೆ ಅಂದ್ಬಿಟ್ಟು ಮತ್ತೊಂದು ಸ್ವಲ್ಪ ಹೊತ್ತು ಇಟ್ಕೊಂಡು ಕೊಟ್ಬಿಟ್ಟು ಅವರು ಭಯ ಬಿದ್ದುಬಿಟ್ರು. ಅವರ ಅತ್ತಿಗೆ ಕೂಡ ಅಯ್ಯೋ ಇನ್ನೆಲ್ಲಿ ಪರ್ಚ್ ಬಿಡ್ತಾಳೆ ಅಂತ. ಆ್ಯಂಡ್ ತೊಟ್ಟಿಲು ಶಾಸ್ತ್ರ ಕೂಡ ಶುರು ಮಾಡಿಕೊಂಡ್ರು. ಅಲ್ಲಿ ಸೋದರತ್ತೆ ಕೈಯಲ್ಲಿ, ಅಂದರೆ ನಮ್ಮ ಅಕ್ಕ ಅವ್ರ ಕೈಯಲ್ಲಿ ಶುರು ಮಾಡಿಸ್ತಿದ್ರು, ಅಲ್ಲಿ ಕೂಡ ಮಾಡ್ತಿದ್ರು. ಆ್ಯಂಡ್ ಸೋದರತ್ತೆ ಕೈಯಲ್ಲೆಲ್ಲ ಪೂಜೆ ಮಾಡಿಸಿ, ನಮ್ಮ ದೊಡ್ಡಮ್ಮ ನೀವು ಕೂಡ ಎಲ್ಲರೂ ಹೋಗ್ರಿ, ನೀವು ಕೂಡ ಸೋದರತ್ತೆ ಅಲ್ವಾ, ನೀವು 4 ಜನ ಸೇರಿ ಕೂಡ ಮಾಡ್ರಿ ಅಂತ ಅಲ್ಲಿ ಕಳಿಸಿದ್ರು. ಆ್ಯಂಡ್ ನಾವು ಕೂಡ ಶುರು ಮಾಡ್ಕೊಂಡ್ವಿ. ಆ್ಯಂಡ್ ಫಸ್ಟೇ ಮಗುನ ತೊಟ್ಲಲ್ಲಿ ಮಲಗಿಸ್ಬಾರ್ದು ಅಂತ ಹೇಳ್ಬಿಟ್ಟು ಇರ್ತಾವಲ್ವ ಶಾಸ್ತ್ರಗಳು, ಗುಂಡ್ಕಲ್ಲನ್ನ ಆ ಕಡೆ ಈ ಕಡೆ 3 ಸರಿ ತೆಗ್ದು ಮತ್ತೆ ಗುಂಡ್ಕಲ್ಲನ್ನ ಮಳಗಿಸಿ ಅದನ್ನು ತೂಗಿ ಮತ್ತೆ ಮಗುನ ಮಳಗಿಸೋದು ಎಲ್ಲ. ಸೊ ಅದನ್ನು ಕೂಡ ಎಲ್ಲ ಮಾಡಿಸಿದ್ರು. ನನಗಂತೂ ಪ್ರಾಪರಾಗಿ ಏನೂ ಗೊತ್ತಿಲ್ಲ ಯಾವ ಥರ ಹೆಂಗೆ ಏನು ಅಂತ. ಬಟ್ ಆವತ್ತು ಫಂಕ್ಷನಲ್ಲಿ ನೋಡಿದಾಗ ಓ ಯಾವ್ದು ಹೆಂಗೆ ಏನು ಅಂತ ಅವತ್ತು ಗೊತ್ತಾಯಿತು. ಗೊತ್ತಿಲ್ಲ ಅಂದರೆ ಏನೂ ಗೊತ್ತಿಲ್ಲ ಅಂತಲ್ಲ, ಪ್ರಾಪರಾಗಿ ಹೆಂಗೆ ಏನು ಅಂತ ಗೊತ್ತಿಲ್ಲ. ನನ್ನ ಮಕ್ಕಳಿಗೆಲ್ಲ ಮಾಡಿದಾಗೆ ನಾನು ಪ್ರಾಪರಾಗಿ ನೋಡ್ಕೊಂಡಿಲ್ಲ. ಸೊ ಎಲ್ಲ ಕ್ಲೀನಾಗಿ ತಿಳ್ಕೊಬೇಕು ಯಾವುದು ಏನು ಅಂತ. ಆ್ಯಂಡ್ ಚಿಕ್ಕ ಪಾಪು ನೋಡಿ ನಾನೇ ಎತ್ಕೊಂಡು ಮಾಡ್ತಿದ್ದೀನಿ, ಅವಳು ಯಾರ ಹತ್ರ ಹೋಗಲಿಲ್ಲ. ಸೊ ಹಂಗಾಗಿ ನಾನೇ ಎತ್ಕೊಂಡು ಒಂದು ಕೈಯಲ್ಲಿ ಶಾಸ್ತ್ರಕ್ಕೆ ಮಾಡ್ತಿದ್ವಿ. ಆ್ಯಂಡ್ ಚೆನ್ನಾಗಾಯಿತು ಅವತ್ತು ಒಂಥರ ಎಲ್ಲ ಸೇರಿ ಈ ಥರವೆಲ್ಲ ಮಾಡಿದಾಗ, ಈ ಥರ ಕಾರ್ಯಗಳೆಲ್ಲ ನೋಡೋದಕ್ಕೇನೋ ಒಂಥರ ಚಂದ ಅಂತ ಅನಿಸುತ್ತೆ ಅಲ್ವಾ.
ಸೊ ಅವತ್ತು ಎಲ್ಲ ಚೆನ್ನಾಗಾಯಿತು, ಸಿಂಪಲ್ಲಾಗಿ ತುಂಬಾ ಚೆನ್ನಾಗಾಯಿತು. ಇನ್ನೂ ಏನೇನೇನೇನೋ ಶಾಸ್ತ್ರಗಳೆಲ್ಲ ಇತ್ತು, ಎಲ್ಲ ಮಾಡ್ತಿದ್ರು. ಆ್ಯಂಡ್ ಕೆಲವೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೆ, ಫುಲ್ ಪ್ರಾಪರಾಗಿ ಮಾಡಿರಲಿಲ್ಲ. ನಮ್ಮಮ್ಮ ಕೆಲವೊಂದು ಕ್ಲಿಪ್ಪಿಂಗ್ಸನ್ನ ತೊಗೊಂಡಿದ್ದಾರೆ. ಆ್ಯಂಡ್ ಇನ್ನೂ ಏನೇನು ಶಾಸ್ತ್ರ ಇತ್ತು ಎಲ್ಲ ಸೋದರತ್ತೆ ಕೈಯಲ್ಲೆಲ್ಲ ಮಾಡಿಸ್ತಿದ್ರು. ಆ್ಯಂಡ್ ಒಂಥರ ಖುಷಿ ಅಂತ ಅನಿಸುತ್ತೆ ಅಲ್ವಾ, ಈ ಥರದ್ದೆಲ್ಲ ಜವಾಬ್ದಾರಿ ತಗೊಂಡು ಮಾಡೋವಾಗ. ಆ್ಯಂಡ್ ನನಗೂ ಅಷ್ಟೇ ಈ ಥರದ್ದೆಲ್ಲ ಹೆಂಗೆ ಮಾಡ್ತಾರೆ, ಏನು ಏನೇನು ಶಾಸ್ತ್ರ ಅಂತ ತಿಳ್ಕೊಳ್ಳೋಕ್ಕೆ ತುಂಬಾ ಇಷ್ಟ. ಆ್ಯಂಡ್ ತಿಳ್ಕೊಬೇಕು ಇನ್ನು ಏನೇನು, ಇನ್ನು ಯಾವ್ಯಾವ ಥರ ಮಾಡ್ತಾರೆ ಎಲ್ಲದನ್ನು ತಿಳ್ಕೊಬೇಕು ಒಂದು ಕ್ಯೂರಿಯಾಸಿಟಿ. ಆ್ಯಂಡ್ ಮಾಡ್ತಿದ್ರು, ಅದನ್ನು ಕೂಡ ನೋಡ್ಕೊತಾ ಇದ್ವಿ ಹೆಂಗೆ ಮಾಡ್ತಾರೆ ಏನು ಅಂತ. ಆ್ಯಂಡ್ ಅದೆಲ್ಲ ಮುಗಿಸಿದಾದ್ಮೇಲೆ ಪಾಪುನೂ ಕೂಡ ತೊಟ್ಲಿಗೆ ಹಾಕಿ ತೂಗ್ತಾರೆ. ಆ್ಯಂಡ್ ಪಾಪುನೂ ಅಷ್ಟೇ ತುಂಬ ಸೈಲೆಂಟಾಗಿತ್ತು, ಒಂದು ಚೂರು ಗಲಾಟೆ ಮಾಡಲಿಲ್ಲ. ಎಳೆ ಮಕ್ಕಳಲ್ಲಿ ಅಷ್ಟೇ ಅಂತ ಅನಿಸುತ್ತೆ, ತುಂಬ ಸೈಲೆಂಟಾಗಿ ಅವ್ರು ಆರಾಮಾಗಿ ನಿದ್ದೆ ಮಾಡ್ತಾ ಇತ್ತು ಪಾಪು, ಏನೋ ಕಿರಿಕೇನಿಲ್ಲ. ಇನ್ನು ನಮ್ಮ ಪಾಪುದೇ ಅಲ್ಲಿರೋರಿಗೆಲ್ಲ ನನ್ನ ಮಗಳದು ಎಷ್ಟು ಗಲಾಟೆ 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 ಅಂತ ಅಂದ್ಕೊಳ್ತಿದ್ರು. ಏನು ಮಾಡೋದು, ಅಷ್ಟು ಕಿರಿಕ್ ಮಾಡ್ತಿದ್ಲು. ಇನ್ನು ಯಾರೇ ಆಗಲಿ ಹಂಗೆ ಅಂದ್ಕೊಳ್ಳೋದು ಸಹಜ, ಎತ್ಕೊಂಡೇ ಇದ್ದೆ, ಇನ್ನೇನು ಮಾಡೋದು ಅಂತ. ಆ್ಯಂಡ್ ಅಲ್ಲಿ ಅದಕ್ಕೆ ಅವ್ರ ರಿಲೇಟಿವ್ಸು ಅಷ್ಟೇ ಎಲ್ಲರೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ತುಂಬ ಚೆನ್ನಾಗಿ ನೋಡಿಕೊಂಡ್ರು ಎಲ್ಲರನ್ನೂ, ಎಲ್ಲ ಒಂದೊಳ್ಳೆ ಮರ್ಯಾದೆ ಕೂಡ ಮಾಡಿದ್ರು. ಆ್ಯಂಡ್ ನನ್ನ ವ್ಲಾಗ್ಸ್ ಬಗ್ಗೆ ಎಲ್ಲರೂ ಮಾತಾಡ್ತಿದ್ರು ಆ್ಯಂಡ್ ಖುಷಿ ಆಯಿತು ನನಗೆ. ಆ್ಯಂಡ್ ನಮ್ಮನ್ನು ಕೂಡ ವ್ಲಾಗಲ್ಲಿ ಹಾಕ್ರಿ, ನೋಡಿಸ್ರಿ ಅಂತ ಹೇಳಿದ್ರು. ಯಾರ್ಯಾರು ಕ್ಯಾಪ್ಚರ್ ಆಗಿದೆ, ಯಾರ್ಯಾರ್ದು ಆಗಿಲ್ಲ ನನಗೆ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಅಲ್ಲಿ ಕವರ್ ಮಾಡಿದ್ದೀನಿ. ಆ್ಯಂಡ್ ಮೇನಾಗಿ ಮಾಡಬೇಕಾದಂಥ ಪೂಜೆ ಎಲ್ಲ ಸೋದರತ್ತೆ ಕೈಯಲ್ಲಿ ಮಾಡಿಸ್ತಿದ್ರು. ನಾರ್ಮಲಾಗಿ ಎಲ್ಲ ಕಡೆನೂ ಅಷ್ಟೇ ಅಲ್ವಾ. ಆ್ಯಂಡ್ ಒಂಥರ ಅಲ್ಲಿ ಖುಷಿ ಖುಷಿಯಾಗೆಲ್ಲ ಮಾತಾಡಿಕೊಂಡು ಮಾಡ್ತಿದ್ರು.
ಇವತ್ತಿನ ದಿನಾನೇ ಹೆಸರು ಕೂಡ ಇಟ್ಟಿದ್ರು, ದಿವಾಗ್ಯ ಪ್ರಾಣ ಅಂತ. I think ಕರೆಕ್ಟಾಗಿ ಪ್ರೊನೌನ್ಸ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಒಂಥರ ಡಿಫ್ರೆಂಟಾಗೆ ಚೆನ್ನಾಗಿತ್ತು. ಅತ್ತಿಗೆ ಆ್ಯಂಡ್ ಅಣ್ಣ ಅವರು ಎರಡು ಹೆಸರನ್ನು ಮಿಕ್ಸ್ ಮಾಡಿ ಇಟ್ಟಿರೋದು. ಆ್ಯಂಡ್ ಎಲ್ಲ ಶಾಸ್ತ್ರ ಎಲ್ಲ ಮುಗಿಸಿ ಫೈನಲಾಗಿ ಆರತಿ ಎಲ್ಲ ಮಾಡಿ ಹೆಸ್ರು ಇಟ್ಟು ಎಲ್ಲರಿಗೂ ಸ್ವೀಟ್ ಎಲ್ಲ ಕೊಟ್ಟು ಮಾಡಿದ್ರು. ಆ್ಯಂಡ್ ಚೆನ್ನಾಗಿತ್ತು. ಎಲ್ಲ ಮುಗಿಸಿದಾದ್ಮೇಲೆ ಲಾಸ್ಟಲ್ಲಿ ತೊಟ್ಲು ತೂಗ್ರಿ ಅಂತ ಹೇಳ್ತಿದ್ರು. ಅದು ವುಡನಲ್ಲಿ ಮಾಡಿರೋಂಥದ್ದು, ತೂಗೋಕ್ಕಾಗಲ್ಲ, ಮತ್ತು ಸುಮ್ಮನೆ ಹಿಂಗೆ ಜರಗಿಸಿ ಹಂಗೆಲ್ಲ ಮಾಡ್ತಿದ್ರು. ಆ್ಯಂಡ್ ಚೆನ್ನಾಗಿತ್ತು. ಪಾಪುನೂ ಅಷ್ಟೇ ಆರಾಮಾಗಿ ಮಲಗಿದ್ದ.
ತೊಟ್ಲು ಶಾಸ್ತ್ರ ಎಲ್ಲ ಮುಗ್ದಿದ್ದಾದಮೇಲೆ ಲಾಸ್ಟಲ್ಲಿ ನಾನು ಕೂಡ ಅತ್ತಿಗೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪಾಪುಗೆ ಬಟ್ಟೆ, ಒಂದು ಪುಟಾಣಿ ಸಿಲ್ವರ್ ಗ್ಲಾಸನ್ನು ತೊಗೊಂಡೋಗಿದ್ದೆ, ಅದನ್ನು ಕೊಟ್ಟು ಆ್ಯಂಡ್ ಬ್ರೆಡ್ಡನ್ನು ತೊಗೊಂಡೋಗಿದ್ದೆ. ಲಾಸ್ಟಲ್ಲಿ ನೋಡಿ ಪೂಜಾರಿ ಅವ್ರು ಕೇಳ್ತಾರೆ, ಬ್ರೆಡ್ಡು ತಾಯಿಗ ಅಥವಾ ಪಾಪುಗ ಅಂತ. ಬಾಳಂತಿರಿಗೆಲ್ಲ ತೊಗೊಂಡು ಹೋಗ್ತಾರೆ ಅಲ್ವಾ, ನಾನು ತುಂಬ ಕಡೆ ನೋಡಿದ್ದೀನಿ, ಅದಕ್ಕೆ ನಾನು ತೊಗೊಂಡೋದೆ. ಅದಕ್ಕೆ ಅವರ ಕಾಮಿಡಿಗೋ ಏನೋ ಗೊತ್ತಿಲ್ಲ ಹಂಗೆ ಕೇಳ್ತಿದ್ರು.
ಬ್ರೆಡ್ ಕೊಟ್ಟಿದ್ದೀರಲ್ವಾ? ಅಲ್ಲಮ್ಮ, ಬ್ರೆಡ್ ಮಗುಗ ಮಗು ಅಮ್ಮಂಗ?
ಎರಡೆರಡು ಸೆಕೆಂಡ್ ನಮ್ಮ ಅತ್ತಿಗೆ ಕುಂಕುಮ ಇಡೋಷ್ಟರಲ್ಲಿ ನನ್ನ ಚಿಕ್ಕ ಪಾಪು ಅಲ್ಲಿರೋರೆಲ್ಲ ಬೆಚ್ಚಿ ಬೀಳೋ ಥರ ಅಳ್ತಿದ್ಲು. ಕ್ವಿಕ್ಕಾಗಿ ಒಂದು ಅತ್ತಿಗೆ ಅಣ್ಣನ ಜೊತೆ ಫೋಟೋ ತೊಗೊಂಡು ಆ್ಯಂಡ್ ಮಮ್ಮಿ ಕೂಡ ಕುಂಕುಮ ಇಡ್ತಿದ್ರು, ಪಪ್ಪ ಅಮೌಂಟ್ ಹಾಕಿದ್ರು. ಇಲ್ಲಿಂದನೇ ನಾನು ಬಟ್ಟೆ ಬಳೆ ಎಲ್ಲ ತೊಗೊಂಡು.
ಏನ್ ಹೆಸರು ನಿಮ್ಮ ಮಗಳ ಹೆಸರು?
ಮುಗ್ಧ.
ಸಿಂಹರಾಶಿನ? ಪುಬ್ಬ ನಕ್ಷತ್ರ.
ಎಲ್ಲ ನೀವು ಇವ್ರ ಥರ, ನಿಮ್ಮ ಯಜಮಾನ್ ಅಕ್ಕ ತಂಗಿ ಇಲ್ಲ, ನಿಮ್ಮ ಅತ್ತೆ ಥರ.
ಯಾರು? ನಮ್ಮ ಅತ್ತೆ ಅವರು.
ಹಂಗೆ ಅದೇ ಥರನೇ.
ಹೌದಾ?
ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much for watching. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.